ಪವರ್ಫುಲ್ ಇಂಡಿಯಾದ ವ್ಯಕ್ತಿ ಯಾರು ಅಂದ್ರೆ ನರೇಂದ್ರ ಮೋದಿ ಅನ್ಬೋದು. ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರೇ ಶಾಕ್ ಆಗಿ ಕುತ್ಕೊಳ್ಳುವಂತ ಆದೇಶ ಕೊಡುವ ಪವರ್ ಯಾರಿಗಿರುತ್ತೆ ಅಂದ್ರೆ ಇವ್ರಿಗಿರತ್ತೆ. ಯಾರು ಇವ್ರು ಗೊತ್ತಾ? ರಮಣ ಅಂತ. ರಮಣ ಆಗಿದ್ದಕ್ಕೆ ಆ ಪವರ್ ಇಲ್ಲ ಅವರಿಗೆ. ಯಾವ್ದಕ್ಕ ಪವರ್ ಇದೆ ಅಂತ ಅಂದ್ರೆ ಭಾರತದ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು. ಸುಪ್ರೀಂ ಕೋರ್ಟ್ ಇಂದ ಒಂದು ಆರ್ಡರ್ ಬಂತು ಅಂದ್ರೆ ಪ್ರಧಾನ ಮಂತ್ರಿ ಕೂಡ ಫಾಲೋ ಮಾಡ್ಬೇಕು. ಯಾವ ಜಾಬ್ ಅದು? ಎಲೆಕ್ಷನ್ ಅಲ್ಲ. ಮತ್ತೇನು, ಚಂದ ಮಾಡ್ಕೊಂಡು ಎಲ್ ಎಲ್ ಬಿ ಓದಿದ್ದಾರೆ, ಒಳ್ಳೆ ಲಾಯರ್ ಆಗಿದ್ದಾರೆ, ಆಮೇಲೆ ಒಂದು ಜಡ್ಜ್ ಎಕ್ಸಾಮ್ ಬರ್ದಿದ್ದಾರೆ. ಜಡ್ಜ್ ಎಕ್ಸಾಮ್ ಬರ್ಕೊಂಡ್ ಬರ್ಕೊಂಡ್ ಮೇಲಕ್ಕೆ ಹೋಗಿ ಇವತ್ತು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರಾಗಿದ್ದಾರೆ. ಹೈಕೋರ್ಟ್ ಜಡ್ಜಸ್ ಆಗ್ಬೋದು. ಪ್ರಸಿದ್ಧ ಲಾಯರ್ಗಳಿಗೆ ಒಂದ್ ಗಂಟೆ ವಾದ ಮಾಡೋದಕ್ಕೆ ಐದು ಕೋಟಿ ರೂಪಾಯಿ ಇದೆ ಫೀಸ್. ಒಂದ್ ಗಂಟೆ ಮಾತಾಡೋದಕ್ಕೆ ಐದು ಕೋಟಿ. ನೀವು ಆಶ್ಚರ್ಯ ಆಗ್ಬೋದು, ಶಾರುಖ್ ಖಾನ್ ಅವರ ಮಗ ಅರೆಸ್ಟ್ ಆದಾಗ ಆ ಮಗನ ಪರ ವಾದ ಮಾಡಿದ ಲಾಯರ್ಗೆ ಹತ್ತು ಕೋಟಿ ರೂಪಾಯಿ ಪ್ಯಾಕೇಜ್. ಎರಡೇ ಗಂಟೆ ಮಾತಾಡಿದ್ದು, ಟೂ ಅವರ್ಸ್. ಅಂತಂತ ಲಾಯರ್ಗಳಿದ್ದಾರೆ. ಇವತ್ತು ಪ್ರತಿನಿತ್ಯ ಯಾರು ಮಾತಾಡ್ತಾರೋ ಮೋದಿಯವ್ರ ಜೊತೆ ಗೊತ್ತಿಲ್ಲ, ಬಟ್ this person ಬಂದ್ ಮಾತಾಡ್ತಾರೆ. ಅಟಾರ್ನಿ ಜನರಲ್ ಅಂತ ಕರಿತೀವ್ರನ್ನ, ಭಾರತ ಸರ್ಕಾರದ ಪ್ರಮುಖ ಲಾಯರ್ ಅಟಾರ್ನಿ ಜನರಲ್. ಅವ್ರೇನ್ ರಾಯಲ್ ಫ್ಯಾಮಿಲಿಯಿಂದ ಬಂದಿರಲ್ಲ. ಅದಕ್ಕೆ ನಿಮ್ ತಲೆಯಲ್ಲಿರ್ಬೇಕು, ಉನ್ನತ ಹುದ್ದೆಗಳು ದೊಡ್ಡ ದೊಡ್ಡ ಜನಗಳಿಗೆ, ನಮ್ಗೆ ಅಲ್ಲ ಅಂತ ಮುಗ್ಕೋಬಾರ್ದು. ಪ್ರತಿಯೊಬ್ರು ಜಾಬ್ ತಗೋಬಹುದು. Knowledge is power.